ನಮಸ್ಕಾರ, ನಾನಿವತ್ತು ನಿಮಗೆಲ್ಲ ತಿಳಿಸ್ತಾ ಇರೋದು ಇದ್ರ ಬಗ್ಗೆ. ಇದು ನೋಡಿರ್ತೀರ ಅಲ್ವಾ, ಬೇರೆ ಬೇರೆ ಕಂಪನಿಯವರು ತಯಾರಿ ಮಾಡ್ತಾರೆ, ಆದರೆ ಇದರ ಹೆಸರೇನು ನೋಡ್ರಿ, isabgol ಅಂತ. ಯಾರ ಮನೇಲಿ ವಯಸ್ಸಾದವರು ಇರ್ತಾರಲ್ಲ, ಎಸ್ಪೆಷಲಿ ಅಜ್ಜಂದರು ಇದ್ದರೆ ಅವರೆಲ್ಲ ಇದನ್ನ ಇಟ್ಕೊಂಡಿರ್ತಾರೆ. ಬಹಳ ಹಿಂದಿನ ಕಾಲದಿಂದನೂ ಸಹ ಅಷ್ಟೇ, ವಯಸ್ಸಾದ ಮೇಲೆ ಇದನ್ನು ಒಂದೆರಡು ಟೀ ಚಮಚದಷ್ಟು ನೀರಲ್ಲಿ ಹಾಕ್ಕೊಂಡು ತಗೊಳ್ಳೋದು ವಯಸ್ಸಾದವರು. ಯಾಕೆ ಅಂತ ಹೇಳಿದ್ರೆ ಮಲಬದ್ಧತೆ ನಿವಾರಣೆಗೆ ಅಂತ. ಇದು isabgol. ಸೊ isabgol ಅಂದರೆ ಏನು, ಎಲ್ಲಿಂದ ಬರುತ್ತೆ, ಅದರ ಸೇವನೆ ಒಳ್ಳೆಯದ ಆರೋಗ್ಯಕ್ಕೆ, ಅದರಿಂದ ಏನು ಅಡ್ಡ ಪರಿಣಾಮಗಳಿದೆ ಅನ್ನೋದು ಸ್ವಲ್ಪ ವಿಷಯ ನಾವು ತಿಳ್ಕೊಳ್ಳೋಣ.
ನೋಡಿ, ಇಸಬ್ಗೋಲ್ಗೆ ಬೇರೆ ಬೇರೆ ಭಾಷೆಯಲ್ಲಿ ಏನಂತ ಕರೀತಾರೆ.
ನೋಡಿ, ಇದು isabgol ಅಂತ ಹೇಳಿದ್ವಲ್ಲ, ಇದನ್ನು ಸೀಲಿಯಂ ಹಸ್ಕ್ ಅಂತ ಹೇಳ್ತೀವಿ. ಇದ್ರ ಮೇಲೆ ಬರ್ದಿದ್ದಾರೆ ನೋಡಿ, ವೈಟ್ ಹಸ್ಕ್ ಅಂತ ಬರ್ದಿದ್ದಾರೆ, ವೈಟ್ ಹಸ್ಕ್ ಅಂತ. ಇದು ಪ್ಲಾಂಟೆಗೋ ಓವ್ಯಾಟಾ ಅಂತ ಒಂದು ಗಿಡ ಇರುತ್ತೆ, ನೋಡ್ತಾ ಇದ್ದೀರಾ ನೋಡಿ ಇಲ್ಲಿ. ಆ ಗಿಡದ ಬೀಜಗಳು, ಆ ಬೀಜಗಳ ಮೇಲೆ ಹೊಟ್ಟಿರುತ್ತಲ್ಲ ಪದರ, ಅದರಿಂದ ತಯಾರಿ ಮಾಡಿದ್ದು ಇದು ಹೊಟ್ಟು, ಆ ಬೀಜಗಳ ಹೊಟ್ಟು ಅಂದರೆ ಆ ಬೀಜಗಳ ಹೊರಪದರ, ಹೊಟ್ಟಂತ ಹೇಳ್ತೀವಲ್ಲ, ಔಟರ್ ಲೇಯರ್ ಅಂತ, ಅದು ಸೀಲಿಯಂ ಹಸ್ಕ್, ಪ್ಲಾಂಟೆಗೋ ಓವ್ಯಾಟಾ.
ಇದು ಪುಡಿ ಹಾಗೂ ಬೀಜ ಥರನೂ ಸಿಗುತ್ತೆ.
ಈ ಬೀಜಗಳಲ್ಲಿ ನಾರಿನಂಶ ಇರುತ್ತೆ. ಆ ನಾರಿನಂಶದ ಗುಣ ಹೆಂಗೆ ಅಂತ ಹೇಳಿದ್ರೆ, ಅದು ನೀರಲ್ಲಿ ಸುಲಭವಾಗಿ ಕರಗತ್ತೆ. ಸುಲಭವಾಗಿ ಕರಗುವಂತಹ ನಾರಿನ ಅಂಶ ಈ ಬೀಜದ ಹೊರಗಿರೋದು. ಇಲ್ಲಿ ನಾವೀಗ ಬರೀ ಬಾಕ್ಸ್ ನೋಡಿದ್ವಲ್ಲ, ಬಾಕ್ಸ್ ಒಳಗೆ ಹೇಗಿರುತ್ತೆ ಸೀಲಿಯಂ ಹಸ್ಕ್ ಅಂತ ನೀವು ನೋಡಬೇಕು ಅಂದರೆ ನೋಡಿ, ಇದು ಯಾವುದೇ ಒಂದು ಇದು ಹೊಟ್ಟು, ಈ ಭತ್ತದ ಹೊಟ್ಟು ಸಹ ಬರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಮಿಕ್ಸಿಗೆ ಹಾಕಿ ಪುಡಿ ಮಾಡಿದ್ರೆ ಹೇಗಾಗುತ್ತೆ, ಅದು ಸ್ವಲ್ಪ ರಫ್ ಆಗಿರುತ್ತೆ. ಇದನ್ನು ಸ್ಮೂತಾಗಿದೆ ನೋಡ್ರಿ, ಇದು ಹೊಟ್ಟು ಈ ಥರ ಇದೆ. ಇದು ತುಂಬ ನಾರಿನ ಅಂಶ ಇದೆ ಇದರಲ್ಲಿ. ಈ ನಾರಿನ ಅಂಶ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ನೀರಲ್ಲಿ ನೆನೆಸಿಟ್ಟಾಗ ಏನು ಮಾಡುತ್ತೆ, ಇದು ತುಂಬ ನೀರನ್ನು ಕುಡಿದ್ಬಿಡತ್ತೆ. ಸೊ it absorbs water ಅಂತ ಹೇಳ್ಬಿಟ್ಟು ನೀರನ್ನು ಹೀರ್ಕೊಂಡು ಬಿಡತ್ತಲ್ಲ. ಸೊ ಇಷ್ಟಿರೋದು ಇಷ್ಟಾಗ್ಬಿಡತ್ತೆ ನೀರನ್ನು ಹೀರ್ಕೊಂಡ ನಂತರ. ಇದೇ ಒಂದು ಗುಣ ಬಹಳ ಉಪಕಾರಿ ಜೀರ್ಣಕ್ರಿಯೆಗೆ. ಮತ್ತು ಈ ಗುಣನೇ ಹಿಂದಿನ ಕಾಲದಿಂದಲೂ ಎಲ್ಲರೂ ಇದನ್ನು ಮಲಬದ್ಧತೆ ನಿವಾರಣೆಗೆ ಉಪಯೋಗಿಸ್ತಾ ಬರ್ತಾ ಇರೋದು. ಬರೀ ನೀರಿನ ಜೊತೆ ಅಲ್ಲ, ಸ್ವಲ್ಪ ಮಜ್ಜಿಗೆ ಜೊತೆ ಕುಡಿತಾರೆ, ಕೆಲವರು ಹಾಲಲ್ಲಿ ಹಾಕೊಂಡು ಕುಡಿತಾರೆ. ಆದರೆ ಹೆಚ್ಚಿನ ಜನ ನೀರಿನ ಜೊತೆನೇ ಅದನ್ನು ಮಿಕ್ಸ್ ಮಾಡಿ ಕುಡಿಯೋದು, ಇಲ್ಲದಿದ್ದರೆ ಮಜ್ಜಿಗೆ ಜೊತೆ ಮಿಕ್ಸ್ ಮಾಡ್ಕೊಳ್ತಾರೆ. ಈ ಇಸಬ್ಗೋಲ್ನ ಪ್ರಯೋಜನಗಳು ಏನು ಈಗ ಹೇಳ್ತಾನೇ ಇದ್ದೀನಿ ನಾನು. ಒಂದು ಮಲಬದ್ಧತೆ ನಿವಾರಣೆ, ಇನ್ನು ಈ ತೂಕ, ದೇಹದ ತೂಕ ನಿಯಂತ್ರಣೆಗೆ ಅಂತ ಮೂರನೇದು ರಕ್ತದಲ್ಲಿನ ಸಕ್ಕರೆ ಅಂಶನ ಕಡಿಮೆ ಮಾಡುತ್ತೆ, ಅಂದರೆ ನಿಯಂತ್ರಣ ಮಾಡುತ್ತೆ. ಸೊ ಮಧುಮೇಹಿಗಳಿಗೆ ಒಳ್ಳೆಯದು. ಮತ್ತು ಇದು ದೇಹದಲ್ಲಿನ ಅಂದರೆ ರಕ್ತದಲ್ಲಿನ ಕೆಟ್ಟ ಕೊಬ್ಬು, ಕೆಟ್ಟ ಕೊಲೆಸ್ಟ್ರಾಲ್ ಅಂತೀವಿ, ಎಲ್ ಡಿ ಎಲ್ ಅಂತ, ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ಸ್ ಅಂತ, ಅದನ್ನು ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ನ ಸಹ ಕಡಿಮೆ ಮಾಡುತ್ತೆ ಅಂತ. ಜೊತೆಗೆ ಹೃದಯದ ಆರೋಗ್ಯಕ್ಕೂ ಒಳ್ಳೆಯದು. ಈ ಸೀಲಿಯಂ ಹಸ್ಕ್ ಅಥವಾ ಇಸಬ್ಗೋಲಿಂದ ಒಂದು ಮಲಬದ್ಧತೆ ನಿವಾರಣೆ, ಎರಡು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ಮೂರು ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ನಾಲ್ಕು ಮಧುಮೇಹಿಗಳಿಗೆ ಇದು ಒಳ್ಳೆಯದು, ರಕ್ತದ ಕೊಬ್ ರಕ್ತದಲ್ಲಿನ ಸಕ್ಕರೆ ಅಂಶನ ಕಡಿಮೆ ಮಾಡುತ್ತೆ, ಮತ್ತು ದೇಹದ ತೂಕ ನಿಯಂತ್ರಣ ಮಾಡುತ್ತೆ. ಇದಿಷ್ಟು ಐದು ಉಪಯೋಗಗಳು ಸೀಲಿಯಂ ಹಸ್ಕ್ ಅಥವಾ ಇಸಬ್ಗೋಲ್ನ ನಾವು ದಿನ ಬಳಸ್ತಾ ಇದ್ದರೆ. ಸೊ ಇದೆಲ್ಲ ಅಂಗಡಿಗಳಲ್ಲೂ ಸಿಗತ್ತೆ ನಿಮಗೆ, ಒಂದು ಫುಡ್ ಮಾರ್ಟಿಗೆ ಹೋದರೂ ಸಹ ಸಿಗತ್ತೆ, ಅಲ್ಲಿ ಶಾಪಲ್ಲಿ, ಮೆಡಿಕಲ್ ಶಾಪಲ್ಲಿ ಸಹ ಇದು ಸಿಗತ್ತೆ. ಸೊ ಮಲಬದ್ಧತೆ ನಿವಾರಣೆ, ಇದು ನಿತ್ಯ ಮಲವಿಸರ್ಜನೆಗೆ ಸಹಕಾರಿ. ಒಂದು ವಾರ ಇದನ್ನು ಬಳಸಿದ್ರೆ ಗೊತ್ತಾಗುತ್ತೆ. ನಾನು ಈಗಾಗಲೇ ಹೇಳಿದೆ, ತೋರಿಸ್ತೀನಿ ನೋಡಿ. ನೀರಲ್ಲಿ ಹಾಕಿ ಇಟ್ಟರೆ ಹೇಗೆ ಅದು ಗಟ್ಟಿಯಾಗ್ಬಿಡುತ್ತೆ ಅಂದರೆ ಉಬ್ಬಿಕೊಂಡು ಒಂಥರ ಬಿರುಸಾಗ್ಬಿಡತ್ತೆ. ಸೊ ಅದಕ್ಕೆ ಜಾಸ್ತಿ ನೀರಲ್ಲಿ ಇದನ್ನು ನೆನೆಸ್ಬೇಕು. ದೊಡ್ಡ ಗ್ಲಾಸ್ ನೀರಲ್ಲಿ ಒಂದು ಚಮಚ isabgol ಪುಡಿ ಹಾಕ್ಕೊಂಡು ತೊಗೊಳ್ಬೇಕು. ಸೊ ಇದನ್ನು ತೊಗೊಂಡಾಗ ತಕ್ಷಣ ಮಿಕ್ಸ್ ಮಾಡಿ ತೊಗೊಳ್ಬೇಕು. ಸ್ವಲ್ಪ ಹೊತ್ತಿಟ್ಟರೆ ಗಟ್ಟಿ ಆಗಿಬಿಡತ್ತೆ ಅದು. ಸೊ ನೀರಿನ ಜೊತೆ ಮಿಕ್ಸ್ ಮಾಡಿದ ತಕ್ಷಣ ನಾವು ಕುಡಿಬೇಕು. ಹೊಟ್ಟೆ ಒಳಗೆ ಹೋದ ನಂತರ ಅದು ಜಾಸ್ತಿ ಹೊಟ್ಟೆ ತುಂಬಿದ ಹಾಗೆ ಆಗತ್ತೆ. ಮತ್ತು ಇದರಿಂದ ನಮ್ಮ ಒಂದು ಈ ಮಲಬದ್ಧತೆ ಹೇಗೆ ನಿವಾರಣೆ ಆಗುತ್ತೆ ಅಂದರೆ, ಇದು ಸ್ಟೂಲ್ ಅಂದರೆ ಮಲದ ಒಂದು ಪ್ರಮಾಣವನ್ನು, ಮಲದ ಪ್ರಮಾಣವನ್ನು ಹೆಚ್ಚಿಸುತ್ತೆ. ಮತ್ತು ಕರುಳಿನಲ್ಲಿ ಮೂಮೆಂಟ್ಸ್ ಅಂತ ಹೇಳ್ತೀವಲ್ಲ, ಆ ಚಲನೆ ಚೆನ್ನಾಗಾಗಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಇದು ಮಲಬದ್ಧತೆ ನಿವಾರಣೆಗೆ ಒಂದು ವೆಲ್ ನೋನ್ ಔಷಧಿ ಅಂತ. ಮಲಬದ್ಧತೆನ ಹೇಗೆ ತಡೆಯುತ್ತೆ ಅಂತ ಹೇಳಿದ್ರೆ, ಒಂದು ಚಮಚದಷ್ಟು ಇಸಬ್ಗೋಲ್ನ ದೊಡ್ಡ ಗ್ಲಾಸ್ ನೀರಿನಲ್ಲಿ ಹಾಕಿ ನಾವು ಚೆನ್ನಾಗಿ ಬೆರೆಸಿ ಕುಡಿದಾಗ ಅದು ನಾವು ತಗೊಂಡ ನಂತರ ಹೊಟ್ಟೆ ಒಳಗೆ ಹೋಗಿ ನೀರನ್ನೆಲ್ಲ ಹೀರ್ಕೊಂಡು ಇಷ್ಟಿರೋದು ಇಷ್ಟಾಗತ್ತೆ. ಆವಾಗ ಅದು ನಂತರ ಕರುಳಿಗೆ ಹೋದಾಗ ಕರುಳಿನಲ್ಲಿ ಮಲ ವಿಸರ್ಜಿಸ್ತೀವಲ್ಲ, ಅದರ ಪ್ರಮಾಣ ಹೆಚ್ಚಾಗುತ್ತೆ. ಯಾವಾಗ ಅದರ ಪ್ರಮಾಣ, ಇದು ನಾರಿನ ಅಂಶ ಅಲ್ವಾ, ಯಾವಾಗ ಪ್ರಮಾಣ ಹೆಚ್ಚಾಗುತ್ತಲ್ಲ ಅದು ಸಲೀಸಾಗಿ ಸುಲಭವಾಗಿ ನಮಗೆ ಮಲ ವಿಸರ್ಜನೆ ಆಗುತ್ತೆ. ಇನ್ನೊಂದು ಕರುಳಿನ ಆರೋಗ್ಯಕ್ಕೂ ಇದು ಒಳ್ಳೆಯದು. ಹೇಗೆ ಅಂತ ಹೇಳಿದ್ರೆ, ಯಾವಾಗ ಮಲವಿಸರ್ಜನೆ ಆಗತ್ತಲ್ಲ, ಆ ಮಲದಲ್ಲಿರುವಂತಹ ಕಲ್ಮಶಗಳು, ಟಾಕ್ಸಿನ್ಸ್ ಎಲ್ಲ ಹೇಳ್ತೀವಿ, ಅದೆಲ್ಲವನ್ನು ಹೊರ ಹಾಕ್ತೇವೆ. ಇಲ್ಲದೆ ಹೋದರೆ Constipation, ಮಲಬದ್ಧತೆ ಅನ್ನೋದು ಒಂದು ಕರುಳಿನ ಕ್ಯಾನ್ಸರ್ಗೆ ಕಾರಣವಾಗಿದೆ. ಎರಡನೇದು ದೇಹದ ತೂಕ ನಿಯಂತ್ರಣ. ಹಾಗಂತ isabgol ತಗೊಂಡು ಚೆನ್ನಾಗಿ ತಿಂತಾ ಇದ್ದರೆ ಖಂಡಿತ ದೇಹದ ತೂಕ ನಿಯಂತ್ರಣ ಆಗೋದಿಲ್ಲ. ಸೊ ಇದು ಒಂದು ಚಮಚದಷ್ಟು, ಅದು ಒಂದರಿಂದ ಎರಡು ರೂಢಿ ಮಾಡ್ಕೊಂಡ್ಮೇಲೆ ಸೊ ನೀರಿನಲ್ಲಿ, ಒಂದು ದೊಡ್ಡ ಗ್ಲಾಸ್ ನೀರಿನಲ್ಲಿ ಈ ಪುಡಿಯನ್ನು ಬೆರೆಸಿ ನಾವು ಕುಡಿದ್ರೆ ಅರ್ಧ ಗಂಟೆ ಊಟ ಮಾಡುವ ಮುಂಚೆ ಇದು ಹೊಟ್ಟೆಯಲ್ಲಿ ಸಾಕಷ್ಟು ಹೊಟ್ಟೆ ತುಂಬಿದಂತಹ ಒಂದು ಅನುಭವ ಇರುತ್ತಲ್ಲ, ಅದಕ್ಕೆ ನಾವು ತಿನ್ನೋದನ್ನು ಕಡಿಮೆ ಮಾಡ್ತೇವೆ. ಸೊ ಆ ಥರ ಒಂದು ತಿಂಗಳು ತೊಗೊಂಡು ನೋಡಿದ್ರೆ ಇಲ್ಲ ಸ್ವಲ್ಪ ಮಟ್ಟಿಗೆ ನಮ್ಮ ದೇಹದ ತೂಕ ನಿಯಂತ್ರಣಕ್ಕೆ ಬರ್ಬೋದು. ಅಂದರೆ ನಾವು ತಿನ್ನೋದನ್ನು ಕಡಿಮೆ ಮಾಡಬೇಕು. ಇದರಾಗಿ ಬರೀ ಇಸಬ್ಗೋಲಿಂದ ನಮ್ಮ ದೇಹದ ತೂಕ ಕಡಿಮೆ ಆಗೋದಿಲ್ಲ. ಸೊ ನಾವು ತಿನ್ನೋ ಪ್ರಮಾಣವನ್ನು ಕಡಿಮೆ ಮಾಡ್ತೇವೆ. ಇನ್ನೊಂದು ಹೃದಯದ ಆರೋಗ್ಯಕ್ಕೂ ಇದು ಒಳ್ಳೆಯದು ಅಂತ ಹೇಳಿದ್ವಿ. ಹೇಗೆ? ಈ ಸೀಲಿಯಂ ಹಸ್ಕಿದೆಲ್ಲ ಈ ಇಸಬ್ಗೋಲು, ಅದು ನಾವು ಸೇವಿಸಿದ ನಂತರ ಕರುಳಿನಲ್ಲಿ ಅದು ಕೊಲೆಸ್ಟ್ರಾಲ್ ಜೊತೆ ಗೂಡುತ್ತೆ, ಅಂದರೆ ಕಂಬೈನ್ಸ್ ವಿತ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಲ್ಲ, ಹಾಗಾಗಿ ಇದು ನಮ್ಮ ರಕ್ತದಲ್ಲಿನ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್ ಅಂತೀವಲ್ಲ, ಅದರ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಮಧುಮೇಹಿಗಳು ಇದನ್ನು ಊಟಕ್ಕೆ ಮುಂಚೆ ಸೇವಿಸಿದರೆ ಆವಾಗಲೂ ಅಷ್ಟೇ ಇದು ರಕ್ತದಲ್ಲಿನ ಅಂದರೆ ಆಹಾರದಲ್ಲಿನ ಒಂದು ಸಕ್ಕರೆ ಅಂಶ ಇರುತ್ತಲ್ಲ, ಅದು ಹೀರ್ಕೊಳ್ಳೋದನ್ನು ಸ್ವಲ್ಪ ತಡೆಗಟ್ಟುತ್ತೆ. ಆದ್ದರಿಂದ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ಸ್ವಲ್ಪ ಕಡಿಮೆ ಆಗತ್ತೆ. ಅಷ್ಟೇ ಅಲ್ಲ, ನಾವು ಯಾವಾಗಲೂ ಇದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಗ್ಲೂಕೋಸ್ನ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾ ಇದ್ವಲ್ಲ, ಇದನ್ನು ನಾವು ವೈದ್ಯರ ಸಲಹೆ ಮೇಲೆ ತಗೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಉಪಯುಕ್ತವಾದ ನಾವು ಯಾವುದೇ ಒಂದು ಔಷಧಿ ತಗೊಂಡಿರ್ತೇವೆ ಅಥವಾ ಕಬ್ಬಿಣದ ಅಂಶ ಇರ್ಬೋದೆಲ್ಲ, ಅದನ್ನೆಲ್ಲ ಅದೆಲ್ಲ ಹೀರೋದಕ್ಕೆ ಇದು ಅಡ್ಡಿ ಉಂಟಾಗೋದು ಸಹ ಉಂಟು. ಆದರೆ ಎಷ್ಟು ಪ್ರಮಾಣದಲ್ಲಿ ತಗೊಳ್ಬೇಕು? ಶುರುವಿನಲ್ಲಿ ದಿನಕ್ಕೆ ಒಂದೇ ಒಂದು ಟೀ ಚಮಚ ಸಾಕು. ದೊಡ್ಡ ಗ್ಲಾಸ್ ನೀರಲ್ಲಿ ಅಂತ ಹೇಳ್ತಾ ಇದ್ದೇನೆ, ಒಂದು ಚಮಚ ತಗೊಂಡು ಶುರು ಮಾಡ್ಕೊಳ್ಬೋದು. ಮಲಬದ್ಧತೆ ಇದ್ದರೆ ರಾತ್ರಿ ತೊಗೊಳ್ಬೋದು, ಮಲ್ಕೊಳ್ಳೋ ಮುಂಚೆ. ನೀರಿನಲ್ಲಿ ತೊಗೊಂಡ್ರೆ ಒಳ್ಳೆಯದು. ಕೆಲವರು ಮಜ್ಜಿಗೆಯಲ್ಲಿ ತೊಗೊಳ್ತಾರೆ, ಕೆಲವರು ಹಾಲು ಅಂತ ಹೇಳ್ತಾರೆ. ಅಷ್ಟೆಲ್ಲ ಮತ್ತೆ ಹಾಲು ಯಾತಕ್ಕೆ, ಬರೀ ನೀರಲ್ಲಿ ತಗೊಂಡ್ರೆ ಸಾಕು. ಒಂದು ವಾರ ಅದರ ಪ್ರಯೋಜನ ತಿಳಿಲಿಕ್ಕೆ ಒಂದು ಸ್ವಲ್ಪ ದಿವಸ ತಗೊಳ್ಳೋದು. ದಿನಕ್ಕೆ ಒಂದು ಟೀ ಚಮಚ ತಗೊಂಡು ಇದನ್ನ ಅಭ್ಯಾಸ ಮಾಡಿಕೊಂಡ್ರೆ ನಂತರದಲ್ಲಿ ನಾವು ಬೆಳಗ್ಗೆ ಸಾಯಂಕಾಲ ಎರಡು ಸತಿ ತೊಗೊಳ್ಬೋದು. ಇಲ್ಲದೆ ಹೋದರೆ ಒಮ್ಮೆಗೆ ನಾವು ಎರಡು ಚಮಚ ತಗೊಳ್ಬಹುದು. ದುಷ್ಪರಿಣಾಮಗಳೇನು, ಅಡ್ಡ ಪರಿಣಾಮಗಳೇನು ನೋಡಿ. ದಿನನಿತ್ಯ ಅದೆಲ್ಲ ಏನೇನೋ ಸಿಕ್ಕಿದಿಲ್ಲ ಸೇವಿಸ್ತೀವಿ, ಎಷ್ಟು ದುಷ್ಪರಿಣಾಮ ಅಡ್ಡ ಪರಿಣಾಮಗಳಿರುತ್ತೆ ಅದನ್ನೆಲ್ಲ ನೋಡೋಕ್ಕೆ ಹೋಗೋದಿಲ್ಲ. ಬಾಯಿಗೆ ರುಚಿಯಾಗಿದೆ ಅಂತ ತಿಂದ್ಬಿಡ್ತೀವಲ್ವ. ಸೊ ಈ ಥರ ತಗೊಳ್ಳಿ ಅಂತ ಹೇಳಿದಾಗ ಏನು, ಇದು ನೈಸರ್ಗಿಕವಾಗಿ ಸಿಗುವಂತಹ ಒಂದು ಗಿಡದಿಂದ ಅಲ್ವಾ ಸಿಕ್ಕಿದಂತಹ ಒಂದು ಬೀಜದ ಹೊರಪದರ. ಸೊ ನೈಸರ್ಗಿಕ ಆದ್ದರಿಂದ ಯಾವುದೇ ಕೆಮಿಕಲ್ಸ್ ಇಲ್ಲ. ಅಂದರೆ ಇದನ್ನು ಬೆಳೆಯೋಕ್ಕೆ ಏನೋ ಬಳಸಿರ್ತಾರೋ ಅದನ್ನು ಸ್ವಲ್ಪ ನೀವು ನೋಡಿ ತಗೊಳ್ಬೇಕು. ಇಲ್ಲದೆ ಹೋದರೆ ಯಾವುದೇ ಒಂದು ದುಷ್ಪರಿಣಾಮ ಆ ಥರ ಇರೋದಿಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು ಮತ್ತು ಇತರ ಒಂದು ಕಾಯಿಲೆಯಿಂದ ನರಳ್ತಾ ಇರೋರು ವೈದ್ಯರ ಸಲಹೆ ಮೇರೆಗೆ ಮಾತ್ರ ತಗೊಳ್ಳಿ ಅದನ್ನು. ನೀವೇ ನಿಮಗೆ ವೈದ್ಯರಾಗಬೇಡಿ. ಇದನ್ನು ನೀರಿನಲ್ಲಿ ಬೆರೆಸಿದ ತಕ್ಷಣ ತಗೊಳ್ಬೇಕು. ಇಲ್ಲದೆ ಹೋದರೆ ಸ್ವಲ್ಪ ಹೊತ್ತಿಟ್ಟು ನೀವು ತೊಗೊಂಡು ಕುಡಿಯೋಕ್ಕೆ ಹೋದರೆ ಗಂಟ್ಲಲ್ಲಿ ಹಿಡ್ಕೊಂಡಂಗೆ ಆಗ್ಬಿಡತ್ತೆ. ಅದು ಸ್ವಲ್ಪ ಜೆಲ್ಲಿ ಥರನೂ ಆಗ್ಬಿಡತ್ತೆ ಅದು ನೀರು ಹಿಡ್ಕೊಂಡ್ಮೇಲೆ. ಸೊ ಗಂಟ್ಲಲ್ಲಿ ನುಂಗಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನೀವು ನೀರಿನಲ್ಲಿ ಬೆರೆಸಿದ ತಕ್ಷಣ ಇದನ್ನು ಕುಡಿದ್ಬಿಡಿ. ಕೆಲವ್ರಿಗೆ ಇದನ್ನು ಸೇವಿಸಿದ ನಂತರ ಹೊಟ್ಟೆ ಉಬ್ಬರ ಅಂತೀವಲ್ಲ, ಅಬ್ಬಾ ಕಡಿಮೆ ಆಯಿತು ಅಂತ ಹೇಳ್ತಾರೆ. ಅದೇ ಥರ ಕೆಲವರು ಇದನ್ನು ಸೇವಿಸಿದ ಮೇಲೆ ಹೊಟ್ಟೆ ಉಬ್ಬರ ಮತ್ತು ಗ್ಯಾಸ್ ಅಂತ ಹೇಳ್ತಾರೆ. ಸೊ ಇದು ನಿಮ್ಮ ವೈದ್ಯರ ಸಲಹೆ ಪ್ರಕಾರ ತಗೊಳ್ಳಿ. ಆದರೂ ತುಂಬ ವರ್ಷದಿಂದ ಇದರ ಇದರ ಬಳಕೆ ಇದೆ. ನಿಮಗೆ isabgol ಬಗ್ಗೆ ತಿಳಿಸ್ಬೇಕು ಅಂದ್ಕೊಂಡೆ. ಇದರ ಬೆಲೆನೂ ಅಷ್ಟೇ, ನೀವು ನೋಡೋಕ್ಕೆ ಹೋದರೆ ಒಂದು ಗ್ರಾಮ್ಗೆ ಒಂದು ರೂಪಾಯಿ, ಅಂದರೆ ಒಂದು ಇನ್ನೂರು ಗ್ರಾಮ್ ತಗೊಳ್ಳಿ ಇನ್ನೂರು ರೂಪಾಯಿ ಅಷ್ಟೇ ಇದೆ. ಸೊ ನೀವು ಸ್ವಲ್ಪ ಪ್ರಮಾಣದಲ್ಲಿ ಮೊದಲು ತಗೊಂಡು ನಂತರ ಅದರ ಬಳಕೆನ ನೋಡ್ಕೊಂಡು ಹೋಗ್ಬೋದು. ನಿಮಗೆ ಚೆನ್ನಾಗಿ ಅನಿಸಿದೆ ಅಂತ ಹೇಳಿದ್ರೆ ಅದನ್ನು ಬಳಸಬಹುದು. ಇದು isabgol ಬಗ್ಗೆ ಒಂದು ಸ್ವಲ್ಪ ಆರೋಗ್ಯ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲ ಉಪಯೋಗ ಆಗಿದೆ ಅಂದ್ಕೊಳ್ತೇನೆ. ಸೊ ಇನ್ನೂ ಹೆಚ್ಚು ಹೆಚ್ಚು ಈ ಥರ ದಿನನಿತ್ಯ ಬಳಕೆಯಲ್ಲಿ ಏನು ನಾವು ಸೇವಿಸ್ತೇವೆ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಅಥವಾ ಯಾರಿಗೆ ಉಪಯುಕ್ತ ಅನಿಸುತ್ತೆ ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಧನ್ಯವಾದಗಳು.